ಮರ ಒಂದು ಬಿದ್ದಾಗ ಆಗೋ ರೀತಿ ಎದೆ ಹೊಡೆದಾಗಾಯ್ತು. ಇವರು ಧುಪ್ ಅಂತ ಬಿದ್ರು. ನಾನು ಹೋಗಿ ಎಬ್ಸಕ್ ಪ್ರಯತ್ನಿಸಿದೆ. ಆದ್ರೆ ಈ ನೆಲಕ್ಕಾಗಿ ತುಂಬಾ ದುಡ್ದು ಸುಸ್ತಾಗಿದ್ರು ನೋಡಿ. ಹೇಳೇ ಇಲ್ಲ. ಡಾಕ್ಟರ್ ಕಾರ್ಡಿಯಾಕ್ ಅರೆಸ್ಟ್ ಅಂದ್ರು.
ಪ್ರತಿ ಸಲ ಹಿಂಗೆ ಮಾಡ್ದ ಇವನು. ನನಗೆ ಉರ್ಸೋಕೆ ಅಂತಾನೆ ನನಗಿಂತ ಮುಂಚೆ ಹೋದ. ಲೇ! ಬದುಕಿದ್ರೆ ನನ್ನ ಗೆಳೆಯ ತೇಜಸ್ವಿ ತರ ಬದುಕಬೇಕು, ಸತ್ರು ತೇಜಸ್ವಿ ತರನೇ ಸಾಯ್ಬೇಕು. ಹೊಟ್ಟೆ ತುಂಬಾ ಬಿರಿಯಾನಿ ತಿಂದು ನೆಮ್ಮದಿಯಾಗಿ ಹೋದ. ಲೇ! ಎದ್ದೇಳು. ಈಗೆಲ್ಲ ದೊಡ್ಡ ಮುಖ ಹಾಕೊಂಡು ಕೂಡ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಎದ್ದೇಳಿ, ಕೆಲಸ ಮಾಡಿ, ಎದ್ದೇಳಿ, ಕೆಲಸ ಮಾಡಿ.